ನಮಸ್ಕಾರ ಮಕ್ಕಳೇ, ಇವತ್ತು ನಾವು ಗುಂಡ ನೀನು ಪೆದ್ದ ಅಂತ ಬೋರಮ್ಮ ಯಾಕೆ ಹೇಳಿದಳು ಅಂತ ತಿಳ್ಕೊಳ್ಳೋಣ್ವಾ? ಬನ್ನಿ. ಒಂದಾನೊಂದು ಕಾಲದಲ್ಲಿ ಕರ್ನಾಟಕದ ಒಂದು ಪುಟಾಣಿ ಊರಲ್ಲಿ ಬೋರಮ್ಮ ಅನ್ನೋ ಅಮ್ಮ ಇದ್ದಳು. ಅವಳ ಗಂಡ ಇರ್ಲಿಲ್ಲ. ಹಾಗಾಗಿ ಅವಳೊಬ್ಬಳೇ ತನ್ನ ಮುದ್ದಾದ ಮಗ ಗುಂಡನನ್ನು ದೊಡ್ಡವನಾಗಿ ಮಾಡಿದ್ಲು. ಬೋರಮ್ಮಂಗೆ ಗುಂಡ ಅಂದ್ರೆ ಎಲ್ಲೆಲ್ಲದ ಪ್ರೀತಿ. ಅವನಿಗೆ ಒಳ್ಳೆ ಜೀವನ ಕೊಡೋಕೆ ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡ್ತಿದ್ಲು. ಗುಂಡ ಸ್ವಲ್ಪ ದೊಡ್ಡವನಾದಾಗ ಒಂದು ದಿನ ಅಮ್ಮನ ಹತ್ರ ಹೇಳ್ದ, ಅಮ್ಮ ನಾನೂ ಕೆಲಸ ಮಾಡಿ ನಿನ್ಗೆ ಸಹಾಯ ಮಾಡ್ತೀನಿ. ಅದರಂತೆ ಒಂದು ದಿನ ಅವನು ಒಂದು ಅಂಗಡಿಗೆ ಹೋಗಿ ನೆಲನ ಅಚ್ಚುಕಟ್ಟಾಗಿ ಗುಡಿಸ್ದ. ಅಂಗಡಿಯವನು ಖುಷಿಪಟ್ಟು ಅವನಿಗೆ ಒಂದೆರಡು ನಾಣ್ಯಗಳನ್ನ ಕೊಟ್ನು. ಅಬ್ಬಬ್ಬಾ, ಗುಂಡನ್ಗೆ ಎಷ್ಟು ಖುಷಿ ಅಂದ್ರೆ ಹೇಳ್ತಿರೋದು. ಅವನು ನಾಣ್ಯಗಳನ್ನ ಕೈಯಲ್ಲಿ ಇಟ್ಕೊಂಡು ಮನೆ ಕಡೆ ಓಡ್ದ. ಅಮ್ಮ ನೋಡು, ಇವತ್ತು ನಾನು ಸಂಪಾದಿಸಿದೀನಿ. ಆದ್ರೆ ಅಯ್ಯೋ, ಅವನು ಕೈ ತೆರೆದಾಗ ನಾಣ್ಯಗಳು ಇರ್ಲೇ ಇಲ್ಲ, ದಾರಿಲಿ ಎಲ್ಲೋ ಬಿದ್ದೋಗಿದ್ವು. ಬೋರಮ್ಮಂಗೆ ಸ್ವಲ್ಪ ಕೋಪ ಬಂತು. AyyoGunda, ನೀನು PeddaGunda ಕಣೋ, ಯಾರು ಕೈಲಿ ನಾಣ್ಯಗಳನ್ನ ಇಟ್ಕೊಂಡು ಹೋಗ್ತಾರೆ? ನಿನ್ನ ಶರ್ಟ್ ಪಾಕೆಟ್ನಲ್ಲಿ ಹಾಕೋಬೇಕು ಅಂತ ನಿನ್ಗೆ ಗೊತ್ತಿಲ್ವಾ? ಸರಿ, ಇನ್ ಮುಂದೆ ಶರ್ಟ್ ಪಾಕೆಟ್ನಲ್ಲೇ ಹಾಕೊಂಡು ಬಾ, ಸರಿನಾ? ಮಾರನೇ ದಿನ ಗುಂಡ ಪಕ್ಕದ ಮನೆ ಕೆಂಪಮ್ಮ ಅವರ ಹಸು ಕರಿಯೋಕೆ ಸಹಾಯ ಮಾಡ್ದ. ಆ ಅಮ್ಮ ಖುಷಿ ಪಟ್ಟು ಅವನಿಗೆ ಒಂದು ದೊಡ್ಡ ಬೆಣ್ಣೆ ತುಂಡನ್ನ ಕೊಟ್ರು. ಅಮ್ಮ ಹೇಳಿದ್ರಲ್ಲ ಅಂತ ನೆನ್ಸ್ಕೊಂಡು ಗುಂಡ ಬೆಣ್ಣೆನ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ತನ್ನ ಶರ್ಟ್ ಪಾಕೆಟ್ಗೆ ಹಾಕೊಂಡ. ಅವನು ಮನೆ ತಲುಪೋ ಅಷ್ಟರಲ್ಲಿ ಅಯ್ಯಯ್ಯೋ, ಬೆಣ್ಣೆ ಎಲ್ಲಾ ಕರಗಿ ಪಾಕೆಟ್ ಎಲ್ಲ ಗಲೀಜಾಗಿ ಹೋಗಿತ್ತು. ಇದನ್ನ ನೋಡಿ ಅಯ್ಯಪ್ಪ ಗುಂಡ, ಬೋರಮ್ಮ ಜೋರಾಗಿ ಅಂದ್ರು, ನೀನು PeddaGunda, ಬೆಣ್ಣೆನ ಪಾತ್ರೆಲಿ ಹಾಕೊಂಡು ಹೋಗ್ಬೇಕು ತಾನೆ, ಶರ್ಟ್ ಪಾಕೆಟಲ್ಲಿ ಅಲ್ಲ ಕಣೋ. ಮರುದಿನ ಅವನು ಗೌರಮ್ಮನವರ ಮನೆಗೆ ಗುಡ್ಸೋಕೆ ಸಹಾಯ ಮಾಡ್ದ. ಅಲ್ಲಿ ಅವನಿಗೆ ಒಂದು ಪುಟಾಣಿ ಬೆಕ್ಕಿನ ಮರಿ ಸಿಕ್ತು. ಅದನ್ನ ಮನೆಗೆ ತರ್ಬೇಕು ಅಂತ ಅವನಿಗೆ ಆಸೆ. ಆಗ ಗೌರಮ್ಮ ಹೇಳಿದ್ರು, ನೋಡು ಗುಂಡ, ಅದ್ರ ಕುತ್ತಿಗೆಗೆ ಒಂದು ಚಿಕ್ಕ ದಾರ ಕಟ್ಟಿ ನಿಧಾನವಾಗಿ ಪ್ರೀತಿಯಿಂದ ಸವರ್ಕೊಂಡು ಎತ್ಕೊಂಡು ಹೋಗು ಮಗು ಅಂತ. ಆದ್ರೆ ಗುಂಡ ತಲೆ ಅಲ್ಲಾಡ್ಸಿ, ಊಹು, ನಮ್ಮ ಅಮ್ಮ ಪಾತ್ರೆಲೇ ವಸ್ತುಗಳನ್ನ ಕೊಂಡು ಹೋಗಬೇಕು ಅಂತ ಹೇಳಿದಾರೆ. ಹಾಗಾಗಿ ಅವನು ಬೆಕ್ಕಿನ ಮರಿನ ಒಂದು ಮಡಿಕೆಗೆ ಹಾಕ್ದ. ಆದ್ರೆ ಅರ್ಧ ದಾರಿಲಿ ಬೆಕ್ಕಿನ ಮರಿ ಜಿಗಿದು ಓಡ್ ಹೋಯ್ತು. ಬೋರಮ್ಮಂಗೆ ಸಿಟ್ಟು ನೆತ್ತಿಗೇರ್ತು. ಗುಂಡಾ, ನೀನು ತಲೆ ಉಪಯೋಗಿಸ್ತಿಲ್ಲ ಗುಂಡ, ನೀನು ಗೌರಮ್ಮ ಹೇಳ್ದಂಗೆ ಕೇಳ್ಬೇಕಿತ್ತು ತಾನೇ. ನಂತರ ಅವನು ಹಿಟ್ಟಿನ ಗಿರಣಿಯಲ್ಲಿ ಕೆಲಸ ಮಾಡಿದ. ಅಲ್ಲಿನ ಮಾಲೀಕರು ಅವನಿಗೆ ಒಂದು ದೊಡ್ಡ ಚೀಲ ಗೋಧಿ ಹಿಟ್ಟು ಕೊಟ್ರು. ಗುಂಡ ಅವರಮ್ಮ ಹೇಳಿದಂತೆ ಅದಕ್ಕೆ ಒಂದು ದಾರ ಕಟ್ಟಿ ದಾರಿಲಿ ಎಳೆದುಕೊಂಡು ಹೋದ. ಮಧ್ಯ ಮಧ್ಯ ಅದ್ರ ಮೇಲೆ ಪ್ರೀತಿಯಿಂದ ಕೈಯಾಡಿಸ್ತಾನೂ ಇದ್ದ. ಆದ್ರೆ ಮನೆ ತಲುಪುವಷ್ಟರಲ್ಲಿ ಚೀಲ ಹರಿದಿತ್ತು, ಹಾಗೆ ಅರ್ಧ ಹಿಟ್ಟು ಹಾರಿ ಹೋಗಿತ್ತು. AyyoGunda, ನನ್ನ PeddaGunda, ನೀನು ಅದನ್ನ ಬೆನ್ನ ಮೇಲೆ ಹೊತ್ಕೊಂಡು ಹೋಗ್ಬೇಕಿತ್ತು ತಾನೇ? ಬೋರಮ್ಮ ಕೂಗಿದ್ರು. AyyoGunda, ನೀನು ಏನ್ ಮಾಡ್ತಿದ್ಯೋ ಗೊತ್ತಾಗ್ತಿಲ್ಲ ಕಣೋ. ಮರುದಿನ ಗುಂಡ ಒಬ್ಬ ಅಗಸನ ಹತ್ರ ಕೆಲ್ಸ ಮಾಡ್ದ. ಆ ಅಗಸ ಗುಂಡನ್ಗೆ ಒಂದು ಕತ್ತೆನ ಉಡುಗೊರೆಯಾಗಿ ಕೊಟ್ರು. ಹಾಗಾದ್ರೆ ಮುಂದೆ ಗುಂಡ ಏನ್ ಮಾಡ್ದ ಅಂತ ಊಹಿಸಿ ನೋಡೋಣ. ಅವನು ಕತ್ತೆನ ತನ್ನ ಬೆನ್ನ ಮೇಲೆ ಹೊತ್ಕೊಂಡು ಮನೆ ಕಡೆ ನಡೆಯಲು ಶುರು ಮಾಡ್ದ. ದಾರೀಲಿ ಜನರೆಲ್ಲ ನಕ್ಕರು ಹಾಗೂ ಬೆರಳು ತೋರಿಸಿದ್ರು. ಅಯ್ಯೋ, ಈ ಗುಂಡ ನೋಡು, ಕತ್ತೆ ಹೊತ್ಕೊಂಡು ಹೋಗೋದನ್ನ ನೋಡು, ಇವನು ಹುಚ್ಚನಾಗಿರ್ಬೇಕು ಅಥವಾ ಅತ್ಯಂತ ಪೆದ್ದನಾಗಿರ್ಬೇಕು. ಆದ್ರೆ ಗುಂಡ ಇದ್ಯಾವುದನ್ನು ಕಿವಿಗೆ ಹಾಕ್ಲಿಲ್ಲ. ಅಮ್ಮ ಭಾರವಾದ ವಸ್ತುಗಳನ್ನ ಬೆನ್ನ ಮೇಲೆ ಹೊತ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ. ಅದೇ ಸಮಯದಲ್ಲಿ ಎಂದಿಗೂ ನಗದಿರದ ಸದಾ ದುಃಖದಲ್ಲಿದ್ದ ಒಬ್ಬ ರಾಜಕುಮಾರಿ ಗುಂಡನನ್ನ ಕತ್ತೆಯೊಂದಿಗೆ ನೋಡಿ ಜೋರಾಗಿ ನಕ್ಕಳು. ಎಂಥ ತಮಾಷೆ ಹುಡುಗ ಅಂತ. ರಾಜನು ತನ್ನ ಮಗಳು ಮೊದಲ ಬಾರಿಗೆ ನಗೋದನ್ನ ಕೇಳಿದ್ರು. ಅವರು ಗುಂಡನ್ನ ಅರಮನೆಗೆ ಕರೆಸಿ ಹೇಳಿದ್ರು, ಮಗು, ನೀನು ನನ್ನ ಮಗಳನ್ನು ನಗಿಸಿದೆ, ನೀನು ಅವಳನ್ನು ಮದುವೆ ಆಗ್ತೀಯಾ? ಗುಂಡ ನೆಲದ ಕಡೆಗೆ ನೋಡಿದ ಹಾಗೂ ಹೇಳ್ದ, ಆದ್ರೆ ರಾಜ, ನಾನು ಬರೀ PeddaGunda, ನನ್ನ ಅಮ್ಮನಿಗೂ ನನ್ನ ಮೇಲೆ ಸಿಟ್ಟು, ನನ್ನ ಅಮ್ಮನಿಗೂ ನಾನೀಗ ಬೇಕಾಗಿಲ್ಲ. ಆಗ ರಾಜ ನಕ್ಕು ಹೇಳಿದ್ರು, ಇಲ್ಲ ಕಣೋ ಮಗು, ನೀನು ಮೂರ್ಖನಲ್ಲ, ನೀನು ಪ್ರಾಮಾಣಿಕ, ಮುಗ್ಧ ಹಾಗೂ ದಯೆಯುಳ್ಳವನು. ಇದೇ ಒಬ್ಬ ಒಳ್ಳೆ ರಾಜನ ರೂಪಿಸುತ್ತದೆ. ನೋಡಿದ್ರ ಮಕ್ಕಳೇ, ಹೀಗೆ ಗುಂಡ ರಾಜಕುಮಾರಿನ ಮದುವೆಯಾಗಿ ರಾಜನಾದ ಹಾಗೂ ಯಾವಾಗಲೂ ಎಲ್ಲರಿಗೂ ಸಹಾಯ ಮಾಡುತ್ತಾ ಶುದ್ಧ ಹೃದಯದಿಂದ ಆ ರಾಜ್ಯವನ್ನು ಆಳಿದ. ಇಲ್ಲಿಗೆ ನಮ್ಮ ಪೆದ್ದಗುಂಡನ ಕತೆ ಮುಗೀತು. ನಿಮಗೆ ಈ ಕತೆ ಇಷ್ಟವಾಗಿದ್ರೆ ನಮ್ಮ Chandira ಚಾನೆಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹಲವಾರು ಕತೆಗಳನ್ನ ಹೇಳ್ತೀವಿ, ಸರಿನಾ? ಈಗ ನಮಸ್ಕಾರ, ಬಾಯ್ ಬಾಯ್.